ನಿನಗಾಗಿ ದಾರಾವಾಹಿಯ ಇವತ್ತಿನ ಸಂಚಿಕೆಗೆ ಎಲ್ಲರಿಗೂ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ಅಶ್ವಿನ್ ಮನೆಗೆ ಬಂದು ನೀವೆಲ್ಲ ಸೇರಿ ಮಾಡಿರೋ ಮೋಸಕ್ಕೆ ನಿಮಗೆ ಪನಿಷ್ ಮಾಡಕ್ಕೆ ಬಂದಿದ್ದೀನಿ ಅಂತ ವಜ್ರೇಶ್ವರಿ ಹಾಗೂ ರಚನಾ ಮೇಲೆ ಕೂಗಾಡ್ತಾನೆ. ಅಶ್ವಿನ್ ತಂದೆ ದೇವರಾಜ್ ಹಾಗೂ ತಾಯಿ ಮಾಲತಿ ಅಲ್ಲಿಗೆ ಬಂದು ಮಗನನ್ನ ಮನೆಗೆ ಕರ್ಕೊಂಡು ಹೋಗಕ್ಕೆ ಪ್ರಯತ್ನ ಮಾಡ್ತಾರೆ. ಆದ್ರೆ ಅಶ್ವಿನ್ ನಂಗೆ ರಚನಾ ಬೇಕು ಅಂತ ಗಲಾಟೆ ಮಾಡ್ತಾನೆ. ಇವತ್ತಿನ ಸಂಚಿಕೆಯ ಮೊದಲ ದೃಶ್ಯದಲ್ಲಿ ಮದ್ವೆ ಆಗಿರೋ ರಚನಾಗೆ ಏನ್ ಗಿಫ್ಟ್ ಕೊಡ್ಲಿ ಅಂತ ತುಂಬಾ ವ್ಯಂಗ್ಯವಾಗಿ ಅಶ್ವಿನ್ ಕೇಳ್ತಾನೆ. ತನ್ನ ಮಾತನ್ನ ಮುಂದುವರೆಸುತ್ತಾ, ನಮ್ಮನೆ ನಾಯಿ ಸ್ವೀಟಿ ನನ್ನ ಫ್ರೆಂಡ್ ಬಿಸ್ಕೆಟ್ ಹಾಕದ ಅಂತ ಅವನಿಗೆ ಕ್ಲೋಸ್ ಆಯ್ತು, ನಾನ್ ಕರೆದ್ರೆ ಬರ್ಲಿಲ್ಲ, ನಂಗೆ ಹೊಟ್ಟೆ ಉರ್ದೋಯ್ತು, ಮಾರನೇ ದಿವಸ ಪಾಪ ಒಂದ್ ಆಕ್ಸಿಡೆಂಟ್ ಅಲ್ಲಿ ಸತ್ ಹೋಯ್ತು, ನನ್ನನ್ನ ನೆಗ್ಲೆಕ್ಟ್ ಮಾಡಿರೋ ನಾಯಿನೇ ಬಿಟ್ಟಿಲ್ಲ ಅಂದ್ರೆ ನಂಬಿಸಿ ಮೋಸ ಮಾಡಿರೋ ನಿನ್ನನ್ನ ಬಿಡ್ತೀನೇನೆ ಅಂತ ರಚನಾಗೆ ಹೇಳ್ತಾ ಗೋಡೆ ಮೇಲೆ ಡೆಕೋರೇಷನ್ಗೆ ಹಾಕಿರೋ ಕತ್ತಿನ ತಗೊಂಡು ರಚನಾ ಕುತ್ತಿಗೆ ಕಡೆ ಬೀಸ್ತಾನೆ. ಮನೆಯವರೆಲ್ಲ ಭಯದಿಂದ ಕಿರ್ಚ್ಕೋತಾರೆ. ಎರಡನೆಯ ದೃಶ್ಯದಲ್ಲಿ ಟ್ವಿಂಕಲ್ ಹಾಗೂ ಬಾಲ ರೂಮ್ನಲ್ಲಿ ಕೃಷ್ಣನ ಆಟ ಆಡಿಸ್ತಾ ಇರ್ತಾರೆ. ಮನೆಯಲ್ಲಿ ಅಶ್ವಿನ್ ಕೂಗಾಡ್ತಿರೋದು ಕೃಷ್ಣಗೆ ಕೇಳಿಸತ್ತೆ. ಅಶ್ವಿನ್ ಅಂಕಲ್ ಬಂದಿದಾರಾ, ಅವರು ಬ್ಯಾಡ್ ಅಂಕಲ್, ಏನ್ ಜಗಳ ಮಾಡ್ತಿದಾರೋ ಏನೋ, ಬನ್ನಿ ನೋಡೋಣ ಅಂತ ಹೊರಗಡೆ ಹೋಗೋಕೆ ನೋಡ್ತಾಳೆ. ಆಗ ಬಾಲ, ಅಪ್ಪ ಅಮ್ಮ ಇಬ್ರು ಅಲ್ಲೇ ಇದ್ದಾರೆ, ಮಾತಾಡಿ ಸರಿ ಮಾಡ್ಕೋತಾರೆ, ನೀನು ಆಟ ಆಡ್ಕೋ ಅಂತ ಹೇಳ್ತಾನೆ. ಆಗ ಕೃಷ್ಣ, ಇಲ್ಲ ನಾನ್ ಹೋಗ್ತೀನಿ ಅಂತ ಹಠ ಮಾಡಿದಾಗ ರೂಮ್ ಬಿಟ್ಟು ಎಲ್ಲೂ ಹೋಗ್ಬಾರ್ದು ಅಂತ ಅಮ್ಮ ಆರ್ಡರ್ ಮಾಡಿದ್ದಾರೆ ಅಂತ ಬಾಲ ಅಂದಾಗ, ಅಮ್ಮ ಹೇಳಿದ್ದಾರೆ ಅಂದ್ರೆ ನಾನು ಇಲ್ಲೇ ಇರ್ತೀನಿ ಅಂತ ಕೃಷ್ಣ ಸುಮ್ಮನೆ ಆಗ್ತಾಳೆ. ಆಗ ಅಲ್ಲೇ ಇರೋ ಟ್ವಿಂಕಲ್, ನಾನು ಕೃಷ್ಣ ಜೊತೆ ಇರ್ತೀನಿ, ಅಲ್ಲೇ ನಡೀತಿದೆ ನೋಡಿ, ಅಶ್ವಿನ್ ಅಷ್ಟು ದೂರದಿಂದ ಬಂದಿದ್ದಾನೆ ಅಂದ್ರೆ ಏನೋ ಕೆಟ್ಟ ಉದ್ದೇಶ ಇಟ್ಕೊಂಡೇ ಬಂದಿರ್ತಾನೆ, ಜೀವ ಮೇಲಿರೋ ಕೋಪಕ್ಕೆ ರಚನಾ ಮೇಡಮ್ಗೆ ಏನಾದ್ರೂ ಹರ್ಟ್ ಮಾಡಿದ್ರೆ ಅಂತ ಹೇಳ್ತಾಳೆ. ಅಶ್ವಿನ್ ಗಾಳಿನೂ ರಚನಾಗೆ ಸೋಕೋಕೆ ಬಿಡಲ್ಲ ನಮ್ ಜೀವ, ನೀವು ಧೈರ್ಯವಾಗಿರಿ, ಕೃಷ್ಣನ ಬಿಟ್ಟು ಎಲ್ಲೂ ಹೋಗ್ಬಾರ್ದು ಅಂತ ಜೀವ ಆರ್ಡರ್ ಮಾಡಿದಾನೆ ಅಂತ ಬಾಲ ಹೋಗಕ್ಕೆ ನಿರಾಕರಿಸ್ತಾನೆ. ಮೂರನೆಯ ದೃಶ್ಯದಲ್ಲಿ ಅಶ್ವಿನ್ ಬೀಸಿರೋ ಕತ್ತಿ ರಚನಾ ಕುತ್ತಿಗೆ ಹತ್ರ ಇರುತ್ತೆ, ಆದ್ರೆ ತಾಗಿರಲ್ಲ. ರಚನಾ ತಿರುಗಿ ಪಕ್ಕ ಇರೋ ಜೀವ ಕಡೆ ನೋಡ್ತಾಳೆ. ಜೀವ ಆ ಕತ್ತಿನ ಹಿಡಿದು ರಚನಾನ ಕಾಪಾಡಿರ್ತಾನೆ. ಮನೆಯವರಿಗೆಲ್ಲ ಶಾಕ್ ಆಗತ್ತೆ. ಕತ್ತಿನ ಬಿಡು ಅಂತ ಅಶ್ವಿನ್ ಕತ್ತಿನ ಎಳೆಯೋಕೆ ಹೋದಾಗ ರಚನಾ ಬಿಡಿ ಜೀವ ಅಂತ ಕೂಗ್ತಾಳೆ. ಆದ್ರೆ ಜೀವ ಮತ್ತೆ ರಚನಾಗೆ ಅಶ್ವಿನ್ ಹರ್ಟ್ ಮಾಡಿದ್ರೆ ಅಂತ ಕತ್ತಿನ ಬಿಡಲ್ಲ. ಆಗ ಮನೋಹರ್ ಬಂದು ಅಶ್ವಿನ್ ಕೆನ್ನೆಗೆ ಹೊಡೆದು, ನನ್ ಮಗಳ ಮೇಲೆ ಕೈ ಮಾಡ್ತೀಯಾ ನೀನು, ಸಾಯಿಸ್ಬಿಡ್ತೀನಿ ನಿನ್ನ ಅಂತ ಹೇಳ್ತಾನೆ.
ನಮ್ಮಣ್ಣನ ಮೇಲೆ ನೀನು ಕೈ ಮಾಡ್ತೀಯಾ ಅಂತ ತೇಜ ಕೂಡ ಅಶ್ವಿನ್ ಕೆನ್ನೆಗೆ ಹೊಡಿತಾನೆ. ಆಗ ಅಶ್ವಿನ್ ಕೋಪ ಮಾಡಿಕೊಂಡು ತೇಜಾಗೆ ಹೊಡೆಯೋಕೆ ಅಂತ ಹೋದಾಗ ವಜ್ರೇಶ್ವರಿ ಟೈಗರ್ನ ಕರ್ಕೊಂಬ ಅಂತ ಆನಂದುಗೆ ಹೇಳ್ತಾಳೆ. ಅಶ್ವಿನ್ನ ಕರ್ಕೊಂಡು ಹೋಗಿ ಗೇಟ್ ಆಚೆ ಬಿಸಾಕು ಅಂತ ವಜ್ರೇಶ್ವರಿ ಟೈಗರ್ಗೆ ಹೇಳ್ತಾಳೆ. ಆಗ ರಚನಾ ಜೀವ ಕೈ ನೋಡಿ, ಅಯ್ಯೋ ರಕ್ತ ಬರ್ತಾ ಇದೆ, ಫಸ್ಟ್ ಏಡ್ ಮಾಡ್ತೀನಿ ಅಂತ ಹೇಳಿದಾಗ ಜೀವ ಫಸ್ಟ್ ಇಲ್ಲೇನ್ ನಡೆಯತ್ತೆ ನೋಡೋಣ, ಜಾಸ್ತಿ ಗಾಯ ಆಗಿಲ್ಲ ಅಂತ ಹೇಳ್ತಾನೆ. ಅಲ್ಲೇ ನಿಂತು ಇದನ್ನೆಲ್ಲ ನೋಡ್ತಾ ಇರೋ ಆರತಿಗೆ ಮನೋಹರ್ ಸಣ್ಣ ಧ್ವನಿಯಲ್ಲಿ ರಚನಾನ ಇಂಥ ಅಪಾಯದಿಂದ ಕಾಪಾಡೋಕೆ ಅಂತಾನೆ ಜೀವನ ನಾನು ಆಯ್ಕೆ ಮಾಡಿದ್ದು, ಜೀವ ಇಲ್ದಿದ್ರೆ ಇವತ್ತು ರಚನಾ ಪರಿಸ್ಥಿತಿ ಏನಾಗ್ತಿತ್ತು ನೋಡು ಅಂತ ಹೇಳ್ತಾನೆ. ಅವನ ಜಾಗದಲ್ಲಿ ಗಂಡ ಅಂತ ಯಾರೇ ಇದ್ರೂ ಇದೇ ಕೆಲಸ ಮಾಡ್ತಿದ್ರು, ಇದರಲ್ಲಿ ದೊಡ್ಡತನ ಏನಿದೆ, ಹೆಂಡ್ತಿನ ಕಾಪಾಡೋದು ಗಂಡನ ಕರ್ತವ್ಯ. ನೀವ್ ಎಷ್ಟೇ ಹೇಳಿದ್ರು ಜೀವ ಮೇಲೆ ನನ್ನ ಅಭಿಪ್ರಾಯ ಬದಲಾಗಲ್ಲ, ಅವನು ನಂಬಿಕೆ ದ್ರೋಹಿ ಅಂತ ಆರತಿ ಹೇಳ್ತಾಳೆ. ಆಗ ಮನೋಹರ್ ಮನ್ಸಲ್ಲೇ ಪಾಪ ಜೀವ ಮಾಡದೇ ಇರೋ ತಪ್ಪಿಗೆ ಮನೆಯವರಿಂದ ಅವಮಾನ ಎದುರಿಸ್ತಾ ಇದ್ದಾನೆ, ನಾನು ಸತ್ಯ ಹೇಳೋ ಪರಿಸ್ಥಿತಿಯಲ್ಲಿ ಇಲ್ಲ, ಆದ್ರೆ ಸತ್ಯ ಗೊತ್ತಾದ ದಿನ ಎಲ್ಲರಿಗಿಂತ ಹೆಚ್ಚಾಗಿ ನೀನು ಜೀವನ ಮೆಚ್ಕೋತೀಯ ಆರತಿ, ಅದು ಇಷ್ಟರಲ್ಲೇ ನಡೆಯತ್ತೆ ಅಂತ ಅನ್ಕೋತಾನೆ. ಎಲ್ರೂ ಸೇರ್ಕೊಂಡು ಪ್ಲಾನ್ ಮಾಡಿ ನನ್ನ ಮಗನ್ನ ಬೀದಿಗೆ ತಂದ್ಬಿಟ್ರಲ್ಲ, ಮುಖಕ್ಕೆ ಮಸಿ ಬಳಿದ್ರು ತಂಗಿ ಮನೆನೇ ಹೆಚ್ಚು ಅಂತ ತನ್ನ ಗಂಡಂಗೂ ಸೇರಿ ಎಲ್ಲರಿಗೂ ಬೈತಾಳೆ ಮಾಲತಿ. ಈ ವಜ್ರೇಶ್ವರಿಗೆ ಯಾರು ಹೆಂಗ್ ಹಾಳಾದ್ರೂ ಪರವಾಗಿಲ್ಲ, ತಾನು ಮಾತ್ರ ಮಿಂಚ್ಬೇಕು, ಏನೋ ಮಗಳು ಕೊಡ್ತಾಳೆ ಅಂತ ಸುಮ್ಮನೆ ಇದ್ದೆ ಇಷ್ಟು ದಿನ, ನೋಡಿ ನಿಮ್ಮಿಂದ ನನ್ನ ಮಗ ಹೇಗಾಗಿದ್ದಾನೆ ಅಂತ ಅಶ್ವಿನ್ ಅಮ್ಮ ಮಾಲತಿ ಕೂಗಾಡ್ತಾಳೆ. ನೀನು ಒಳ್ಳೆ ಹುಡುಗಿ ಅಂದ್ಕೊಂಡಿದ್ದೆ, ನೀನ್ ಹೀಗ್ ಮೋಸ ಮಾಡ್ಬಿಟ್ಟಿಯಲ್ಲ, ನೀನಾಗೆ ಬಂದು ಮದ್ವೆ ಆಗ್ತೀನಿ ಅಂತ ಮಾತು ಕೊಟ್ಟೆ, ಮಾತು ಕೊಟ್ಮೇಲೆ ಹೀಗೆ ನಡು ನೀರಲ್ಲಿ ನಿಲ್ಸ್ಬಿಟ್ರೆ ಹೇಗಮ್ಮ ಅಂತ ಮಾಲತಿ ರಚನಾಗೆ ಕೇಳ್ತಾಳೆ. ರಚನಾ ತಲೆ ತಗ್ಸಿ ನಿಂತ್ಕೋತಾಳೆ. ಆಗ ಜೀವ, ಯಾಕೆ ತಪ್ಪು ಮಾಡಿರೋ ಥರ ತಲೆ ತಗ್ಸಿದ್ದೀರಾ, ಬಾಯಿ ಇಲ್ವಾ ನಿಮ್ಗೆ, ಹೇಳಿ ಇವರಿಗೆ ನಡೆದಿರೋದ್ರಲ್ಲಿ ನನ್ನ ತಪ್ಪು ಏನೂ ಇಲ್ಲ ಅಂತ ಹೇಳ್ತಾನೆ. ಆಗ ಮಾಲತಿ, ನಿನ್ಗೇನ್ ಗೊತ್ತು ಅಂತ ನೀನ್ ಮಾತಾಡ್ತಾ ಇದೀಯಾ ಅಂತ ಜೀವಾಗೆ ಕೇಳ್ತಾಳೆ. ಆಗ ಜೀವ, ನಿಮ್ಮ ಮಗನ್ನ ಮದ್ವೆ ಆಗೋಕೆ ರಚನಾಗೆ ಇಂಟ್ರೆಸ್ಟ್ ಇರ್ಲಿಲ್ಲ, ಸ್ಟೇಜ್ ಮೇಲೆ ಅನೌನ್ಸ್ ಮಾಡೋವರೆಗೂ ಹುಡುಗ ಇವನೇ ಅಂತ ಗೊತ್ತೇ ಇರ್ಲಿಲ್ಲ ರಚನಾಗೆ. ಯಾಕೆ ಎಲ್ರೂ ಶಾಕ್ ಆಗಿ ನೋಡ್ತಾ ಇದ್ದೀರಾ, ನಂಗೆ ಹೇಗೆ ಗೊತ್ತು ಅಂತನಾ? ಆ ಅನೌನ್ಸ್ಮೆಂಟ್ ವಿಡಿಯೋನ ನಾನು ನೋಡಿದ್ದೀನಿ, ನೂರಾರು ಜನರ ಮುಂದೆ ಸಡನ್ ಆಗಿ ಅನೌನ್ಸ್ ಮಾಡಿದಾಗ ಇಲ್ಲ ಆಗಲ್ಲ ಅಂದಿದ್ರೆ ವಜ್ರೇಶ್ವರಿ ಮೇಡಮ್ಗೆ ಅವಮಾನ ಆಗತ್ತೆ ಅಂತ ಸುಮ್ಮನೆ ಇದ್ರು ರಚನಾ ಅಂತ ಜೀವ ಹೇಳ್ತಾನೆ. ಮತ್ತೆ ನಮ್ಮನೆಗೆ ಬಂದು ಮದ್ವೆ ಆಗ್ತೀನಿ ಅಂತ ಯಾಕೆ ಮಾತು ಕೊಟ್ಲು ರಚನಾ ಅಂತ ಮಾಲತಿ ಜೀವಾಗೆ ಕೇಳಿದಾಗ, ಯಾಕೆ ನಿಮಗೆ ಗೊತ್ತಿಲ್ವಾ, ನಿಮ್ಮ ಯಜಮಾನರು ಕೃಷ್ಣ ಜೀವ ಬೇರೆ ಆಗ್ಬಾರ್ದು ಅಂದ್ರೆ ರಚನಾ ಅಶ್ವಿನ್ನ ಮದ್ವೆ ಆಗ್ಲೇಬೇಕು ಅಂತ ಬ್ಲ್ಯಾಕ್ ಮೇಲ್ ಮಾಡಿರೋದು ಅಂತ ನೇರವಾಗಿ ಕೇಳ್ತಾನೆ. ಆಗ ಅಶ್ವಿನ್ ತಂದೆ ದೇವರಾಜ್, ಬ್ಲ್ಯಾಕ್ ಮೇಲೋ ವೈಟ್ ಮೇಲೋ ಏನೇ ಆದ್ರೂ ಕೊಟ್ಟ ಮಾತಿಗೆ ತಕ್ಕಂತೆ ನಡ್ಕೋಬೇಕಿತ್ತು ಅಂತ ಹೇಳ್ತಾನೆ. ಆಗ ಜೀವ, ಇವರು ರೆಡಿಯಾಗೇ ಇದ್ರು, ಆದ್ರೆ ವಜ್ರೇಶ್ವರಿ ಮೇಡಮ್ ಅದೇನೋ ಸೀಕ್ರೆಟ್ ಮೆಸೇಜ್ ಕಳಿಸಿ ಮದ್ವೆಯಿಂದ ಓಡ್ ಹೋಗು ಅಂದಿದ್ದು, ಇದರಲ್ಲಿ ರಚನಾದು ಏನೂ ತಪ್ಪಿಲ್ಲ, ನಿಮ್ಗೆ ನ್ಯಾಯ ಬೇಕು ಅಂದ್ರೆ ವಜ್ರೇಶ್ವರಿ ಮೇಡಮ್ನ ಕೇಳಿ ಅಂತ ಹೇಳ್ತಾನೆ. ಜೀವನ ನೇರವಾದ ಮಾತು ಕೇಳಿ ವಜ್ರೇಶ್ವರಿಗೆ ಕೋಪ ಬರುತ್ತೆ. ಜೀವ ತನ್ನ ಮಾತನ್ನ ಮುಂದುವರಿಸಿ, ಒಂದು ಹುಡುಗಿ ಮದ್ವೆ ಬೇಡ ಅಂತ ಓಡಿ ಹೋಗ್ತಾಳೆ ಅಂದ್ರೆ ತಲೆಯಲ್ಲಿ ಸ್ವಲ್ಪ ಬುದ್ಧಿ ಇರೋರು ಆ ಸಂಬಂಧ ಬೇಡ ಅಂತಾರೆ. ಆದ್ರೆ ಅಶ್ವಿನ್ ರಚನಾನ ಕಿಡ್ನಾಪ್ ಮಾಡ್ಕೊಂಡು ಹೋಗಿ ಬಲವಂತವಾಗಿ ಮದ್ವೆ ಆಗೋಕೆ ನೋಡಿದ್ರು. ಕೃಷ್ಣ ಕೂಡ ಬೇಡಮ್ಮ ಅವರಿಗೆ ನಿನ್ಕಂಡ್ರೆ ಆಗಲ್ಲ ಅಂದ್ರೆ ಅರ್ಥ ಮಾಡ್ಕೊಂಡು ಆ ಮಗು ಹೋಗಲ್ಲ, ಆ ಮಗುಗೆ ಇರೋ ಮೆಚುರಿಟಿನೂ ಈ ಕತ್ತೆ ತರ ಬೆಳೆದಿರೋ ಅಶ್ವಿನ್ಗೆ ಇಲ್ಲ ಅಂದ್ರೆ ಏನ್ ಹೇಳೋದು ಅಂತ ಜೀವ ಹೇಳ್ತಾನೆ. ಆಗ ಟೈಗರ್ಗೆ ಕಾಲ್ ಬರುತ್ತೆ. ಪೊಲೀಸ್ ಅವರು ಗೇಟ್ ಹತ್ರ ಬಂದಿರೋ ವಿಷಯನ ವಜ್ರೇಶ್ವರಿಗೆ ಹೇಳ್ತಾನೆ. ಅವ್ರ್ಯಾಕೆ ಬಂದಿದ್ದಾರೆ ಅಂತ ವಜ್ರೇಶ್ವರಿ ಕೇಳಿದಾಗ ಅಶ್ವಿನ್ನ ಅರೆಸ್ಟ್ ಮಾಡೋಕೆ ಅಂತ ಟೈಗರ್ ಹೇಳ್ತಾನೆ. ಇದರಿಂದ ಅಶ್ವಿನ್ ಹಾಗೂ ಅವನ ತಂದೆ ತಾಯಿ ಕೋಪ ಮಾಡ್ಕೋತಾರೆ. ಪೊಲೀಸ್ ಕಂಪ್ಲೇಂಟ್ ಯಾರು ಕೊಟ್ಟಿದ್ದು ಅಂತ ದೇವರಾಜ್ ಕೇಳಿದಾಗ ಜೀವ ನಾನು ಅಂತ ಕೈ ಎತ್ತುತ್ತಾನೆ. ಎಲ್ರಿಗೂ ಶಾಕ್ ಆಗತ್ತೆ. ಅಶ್ವಿನ್ ಮನೆಗೆ ಬಂದಾಗ ಜೀವ ಬಾಲಾಗೆ ಇನ್ಸ್ಪೆಕ್ಟರ್ಗೆ ಕಾಲ್ ಮಾಡು ಹಾಗೂ ಇಲ್ಲಿ ಏನೇ ಆದ್ರೂ ಸರಿ ಕೃಷ್ಣ ಜೊತೆ ಇರು ಅಂತ ಹೇಳಿರೋದನ್ನ ಫ್ಲಾಶ್ ಬ್ಯಾಕ್ ಅಲ್ಲಿ ತೋರಿಸ್ತಾರೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯ ಆಗುತ್ತದೆ. ಜೀವ ಮುಂದಿನ ಪ್ಲಾನ್ ಏನು, ಅಶ್ವಿನ ಪೊಲೀಸರಿಗೆ ಒಪ್ಪಿಸ್ತಾರಾ ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. Thank you.